ತಣಿಗೆಬೈಲಿನಲ್ಲಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉದ್ಘಾಟನೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಖಾಸಗಿ ಹಾಲಿನ ಡೈರಿಗಳ ಆಮಿಷಕ್ಕೆ ಒಳಗಾಗದೆ ಸರ್ಕಾರಿ ಸ್ವಾಮ್ಯದ ನಂದಿನಿ ಡೈರಿಗೆ ಹಾಲನ್ನ ಸರಬರಾಜು ಮಾಡುವ ಮೂಲಕ ಸರ್ಕಾರದಿಂದ ಸಿಗುವ ಅನೇಕ ಸೌಲಭ್ಯಗಳನ್ನು ಬಳಸಿಕೊಳ್ಳುವುದರೊಂದಿಗೆ ಹೈನುಗಾರರು ಹೆಚ್ಚಿನ ಲಾಭ ಗಳಿಸುವ ಜೊತೆಗೆ ಹಾಲು ಉತ್ಪಾದಕರ ಸಂಘವನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಬಹುದಾಗಿದೆ ಎಂದು ಹಾಸನ ಹಾಲು ಒಕ್ಕೂಟದ ನಿರ್ದೇಶಕರಾದ SD Sonalagowda ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಎಚ್ ಶ್ರೀನಿವಾಸ್, ಶಾಸಕರ ಧರ್ಮಪತ್ನಿ ವಾಣಿ ಶ್ರೀನಿವಾಸ್ ಹಾಗೂ ತಿಗಡಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಮಾತನಾಡಿದರು. ತಣಿಗೆಬೈಲು ಹಾಲು ಉತ್ಪಾದಕರ ಸಂಘದ ನೂತನ ಅಧ್ಯಕ್ಷರಾದ ಸುಶೀಲಮ್ಮ ಹನುಮಂತಪ್ಪರವರ ಅಧ್ಯಕ್ಷತೆಯಲ್ಲಿ ನಡೆದ ಮಹಿಳಾ ಹಾಲು ಉತ್ಪಾದಕರ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ತಿಗಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀ ಸತೀಶ್ ನಂದಿಬಟ್ಟಲು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಬೂಬಕರ್ ಕುಟ್ಟಿ, ಬಗರ್ ಹುಕುಂ ಸಮಿತಿ ಸದಸ್ಯ ಮೊಹಮ್ಮದ್ ಅಕ್ಬರ್, ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಆರ್ ರವಿ ಲಿಂಗದಹಳ್ಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
Sonal ಗೌಡ್ರು ಇವತ್ತು ಹಾಕಿಸ್ಕೊಂಡ್ಬಂದು ಕೊಟ್ಟಿದ್ದಾರೆ ಅಂದ್ರೆ ನಿಜಕ್ಕೂ ನೀವೆಲ್ಲ ಅವರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಎಷ್ಟೊಂದು ಜನ ಬರ್ತಾರೆ ಮನೆ ಹತ್ರ, ನಮ್ಮ ಹತ್ರ ಖಾಸಗಿ ಡೈರಿ ಇದಾವೆ ಮೇಡಮ್, ಗೌರ್ಮೆಂಟ್ ಡೈರಿಗೆ ನೀವು ದಯವಿಟ್ಟು ಅಣ್ಣಂಗೆ ಹೇಳ್ಬಿಟ್ಟು ಯಾವ್ದಾದ್ರು ಮುಖಾಂತರ ಹಾಸನದಿಂದ ನಮಗೆ ಹಾಕ್ಸ್ಕೊಡಿ ಅಂತ. ಆ ಡೈರಿ ತರೋದು ಎಷ್ಟು ಕಷ್ಟ ಅಂತ ಪ್ರತಿದಿನ ಬರ್ತಾರೆ, ಸುಮಾರು ಹಳ್ಳಿಯಿಂದ ಬರ್ತಿದ್ದಾರೆ. ಎಷ್ಟೊಂದು ಹಳ್ಳಿನಲ್ಲಿ ಆ ಡೈರಿಗಳು ಇಲ್ಲ ಅಂತ ಈಗ ಗೊತ್ತಾಯ್ತು ನನಗೆ. ನೆಕ್ಸ್ಟ್ ಏನಾದ್ರು ಫೋನ್ ಮಾಡಿದ್ರೆ ಸೋನಾಲ್ ಗೌಡ್ರಿಗೆ ಫೋನ್ ಮಾಡಿಬಿಟ್ಟು ಗೌರ್ಮೆಂಟ್ ಡೈರಿ ಬೇಕು ಅಂತ ನನಗೆ ಯಾವ ರೀತಿ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಶಾಸಕರಿಗೆ ಹೇಳಿದ್ರೆ ಅವರು ತುಂಬಾ ಬ್ಯುಸಿ ಇರ್ತಿದ್ರು. ಇವತ್ತಿಲ್ಲಿ ಬಂದಿದ್ದಕ್ಕೆ ಗೊತ್ತಾಯ್ತು ಯಾವ್ದು ಮುಖಾಂತರ ಹೋದ್ರೆ ನಮಗೆ ಹಳ್ಳಿಗಳಲ್ಲಿ ಡೈರಿ ಸಿಗುತ್ತೆ, ಗೌರ್ಮೆಂಟ್ ಡೈರಿ ಅಂತ ಹೇಳಿದ್ರು. ಸುಮಾರು ಜನ ಈಗ ಹೇಳಿದ್ರು ಬಂಕನಕಟ್ಟೆಯಲ್ಲಿ ಸುಮಾರು ತಿಂಗಳಿಂದ ತೊಂದರೆಗಳು ಎಷ್ಟು ಅವ್ರ ಮೇಲೆ ಇವ್ರು ಹೇಳೋದು ಇವ್ರ ಮೇಲೆ ನಮಗೆ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ನಿಜವಾಗಿ ಇಂಥ ಕಾರ್ಯಕ್ರಮಗಳಿಗೆ ಬಂದ್ರೆ ಅದು ಸಮಸ್ಯೆ ಏನು ಅಂತ ನನಗೆ ಖಂಡಿತ ಅರ್ಥ ಆಗುತ್ತೆ ಇನ್ಮೇಲೆ ಅಂತ ಅನ್ಕಂತ, ಏನು ಇವತ್ತು ಧರ್ಮೇಗೌಡರು ತುಂಬಾನೇ ಸಪೋರ್ಟ್ ಆಗಿ ನಮ್ಮ ಶಾಸಕರು ಅವಾಗಲೂ ಅಷ್ಟೇ, ಇವಾಗ ಈ ಅಂದ್ರೆ ಹೋದ ಸತಿ ಇಂಡಿಪೆಂಡೆಂಟ್ ಅಲ್ಲಿ ನಿಂತಾಗೂ ಸಹ ನಮಗೆ ತುಂಬಾನೇ ಸಹಾಯ ಮಾಡಿದ್ದಾರೆ. ಅವರಿಗೆ ನನಗೆ ಅವರಿಲ್ಲ, ಆದ್ರೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ.